ಎಲ್ಲ ನನ್ನ ಹುಣಸಿಗಿ ಗ್ರಾಮದ ಕಲಾ ಬಂಧುಗಳೇ, ಇವತ್ತ ಈ ಮುದುಕಿಗೆ ವಯಸ್ಸ 58. ಆದ್ರೆ ಈ ವೇದಿಕೆ ಮ್ಯಾಗ ನಿಂದ್ರಾಕ ಕಾರಣಕರ್ತರು ಯಾರು ಅಂದ್ರೆ ಎಲ್ಲ ನನ್ನ ಅಭಿಮಾನಿ ಬಂಧುಗಳು. ಅಭಿಮಾನಿ ಬಂಧುಗಳೇ, ಕಲಾವಿದನಿಗೆ ಕೊಡಬೇಕಾದ ಒಂದು ಪ್ರೋತ್ಸಾಹ ಈ ಮುದುಕಿಗೆ ಕೊಟ್ಟಿರಿ. ಕೇವಲ ಇದೇ 3 ವರ್ಷಗಳ ಹಿಂದೆ ಒಂದು ಕಟ್ಟಿ ಮ್ಯಾಗ ಕುಂದಿರ್ಬೇಕಾದ್ರೆ ನಮ್ಮನ್ನ ಹೊರಗೆ ದಬ್ಬಿದ್ದು ಐತಿ. ಅದೇ ಮುದುಕನ್ನ ಇವತ್ತ ವೇದಿಕೆ ಮ್ಯಾಗ ಕರೆದು ಒಂದು ಸನ್ಮಾನ ಮಾಡಿ ಆ ಮುದುಕ ಬಂದ ಕೂಡ ಏನು ಕೂಗು ಹೊಡೆದ್ರಲ್ಲ, ಅದೇ ಒಂದು ನೀವು ನನಗೆ ಕೊಡ್ತಕ್ಕಂಥ ಅಭಿಮಾನ. ದೊಡ್ಡ ದೊಡ್ಡ ಗಾಯಕ ಗಾಯಕರು ಬಂದಾರ, ಮೈಲಾರಣ್ಣ ಮತ್ತು ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅಕ್ಕ, ಅವ್ರನ್ನ ನೋಡಕ ನಾ ಬಂದೀನಿ, ನೀವು ನನಗ ಕೂಗು ಹೊಡಿತೀರ. ಅದಕ್ಕ ಇದೇ ಒಂದು ನಿಮ್ಮ ಅಭಿಮಾನ ಎಲ್ಲಿವರೆಗೆ ಇರ್ತದ ಅಲ್ಲಿವರೆಗೆ ನಿಮ್ಮ ಗೋಡಂಬಿ ಕಾಕ ಇದ್ದೇ ಇರ್ತಾನ. ಎಂದು ನೀವು ಕೈ ಬಿಡ್ತೀರಿ ಅವತ್ತೇ ಆ ಕಲಾವಿದನ ಆಯುಷ್ಯ ಮುಗಿದು ಹೋಗ್ತದ. ಅದಕ್ಕೆ ತಿಳ್ಕೊಂಡು ಇಂಥ ಒಂದು ದೊಡ್ಡ ವೇದಿಕೆ ಮೇಲೆ ಕರೆದು ಗೋಡಂಬಿ ಕಾಕನ ಹಾಕೋಬೇಕತ್ತ ನಮ್ಮ ನಾಗರಾಜ್ ಸರು ಮತ್ತು ಈ ವೇದಿಕೆಯ ಅಧ್ಯಕ್ಷರಾದಂಥ ಪೊಲೀಸ್ ಪಾಟೀಲರು, ಏ ಕಾಕ ನೀ ವೇದಿಕೆ ಮ್ಯಾಗ ನೀ ಬರಬೇಕು, ನಿಂದು ಒಂದು ಹಾಕೋತೇವತ್ತಂದ್ರು. ಇದು ಒಂದು ನನ್ನ ದೈವ. ಯಾಕಪ್ಪ ಅಂದ್ರ ಮಹಿಳೆಯರನ್ನು ಗೊತ್ತದ, ಪುಗ್ಸಟ್ಟೆನ ಕೆಲವೊಂದು ವೇದಿಕೆಗೆ ಹೋದ್ರು ವೇದಿಕೆ ಮ್ಯಾಗ ಹತ್ತಿಸ್ಕೊಟ್ಟಿಲ್ಲ. ಇವತ್ತು ನಿಮ್ಮ ಗ್ರಾಮದಾಗ ಕರೆದು ಒಂದು ಸನ್ಮಾನ ಮಾಡಿದ್ರಲ್ಲ, ಅದೇ ಒಂದು ನೀವು ನನಗ ದೊಡ್ಡ ಉಪಕಾರ ಮಾಡ್ದಂಗ. ಅದಕ್ಕ ನೀವೆಲ್ಲರೂ ಒಪ್ಪಿದ್ರ ಒಂದೇ ಒಂದು ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನದ ಒಂದು ಕಸ್ತೂರಿ ನಿವಾಸ್ ಆಡಿಸಿ ನೋಡು ಬಿಡಿಸಿ ನೋಡು ಒಂದೇ ಒಂದು ಸಾಂಗ್ ಹಾಡ್ತೀನಿ, ಅದು ನೀವು ಅಪ್ಪಣೆ ಕೊಟ್ರೆ. ಅಣ್ಣ ಟ್ರ್ಯಾಕ್ ತೆಗಿರಿ. ಹಲೋ,
ಏ ಏನ್ಲೇ?
ನನ್ನ ಕಾಲು ಮುರಿದಿಲ್ಲ, ಚಪ್ಪಲ್ ಉಂಟು ಕಿತ್ತಾವು.
ಹಾ, ಚಪ್ಪಲ್ ಉಂಟು ಕಿತ್ತೇವ? ನಾ ಎಲ್ಲಿ ನನಗೆ ಬಡಿತಾನಂತ ಮಾಡಿದೆ ಕಾಲ್ ಮಾಡ್ಸೊಂದು. ಏ ಮಗನ, ಅದು ಬಿಡು, ಇಲ್ಲಿ ಎದಕ್ ಬಂದಿ?
ಡಾಕ್ಟ್ರ, ನೀವು ನಿನ್ನ ಸಂಜೆ ಮುಂದೆ ಗುಳಿಗೆ ಚೀಟಿ ಬರೆದು ಕೊಟ್ಟಿದ್ರಲ್ರಿ?
ಹಾ. ಹಾ. ಹಾ, ಬರೆದು ಕೊಟ್ಟಿದ್ದೆ.
ಅವು ಮುಂದಿನ ಎಲ್ಲ ಸಿಕ್ಕಾವ್ರಿ,
ಹಾ, ಮುಂದಿನ
ಹಿಂದಿನ ಸಿಕ್ಕೇ ಇಲ್ರಿ.
ಪೆನ್ ಮೂರ್ಲಾರ್ ಸಂಬಂಧ ಹಿಂದ ಗೀಚಾಡ್ ಬಿಟ್ಟಿದೆ ಸುಮ್ಮ.
ಹಂಗ್ರೆ?
ಹಾ.
ಮತ್ತೆ ಹುಣಸಿಗೆ ಒಳಗ್ ಸರ್ಕಾರದ ಗುಳಿಗೆ ಅಂಗಡಿಯಾಗ ಹೋಗಿ ಇವು ಗುಳಿಗೆ ಸಿಗ್ತಾವನ್ರಿ ಅಂತ ಕೇಳಿದೆ, ತಮ್ಮ ಆಗ್ಯಾವು ತರಿಸ್ಕೊಡ್ತೀನಿ ನಾಳೆಗೆ ಬಾ ಅಂದ್ರಲ್ರಿ.
ನಾ ಗೀಚುತ್ತಿದ್ದೆವು.
ಅಟ್ಟು ಪವರದು ಹಣ್ಣು ಅಕ್ಷರ.
ನೀವು ಗೀಚಿದ್ರೆ ಡಾಕ್ಟ್ರೇ?
ಮಸಿ ಖಾಲಿ ಆಗಿತ್ತು, ಅದ್ರ ಸಂಬಂಧ ಹಿಂದೆ ಗೀಚಿದೆ.
ಬೇಸ್ ಮಾಡಿಯಪ್ಪ.
ಹ್ಞೂ ಅಪ್ಪ.
ಡಾಕ್ಟ್ರ, ನನಗ
ಹಾ.
ಅಯ್ಯೋ ಡಾಕ್ಟ್ರೇ, ಕೈ
ಏನಾಯ್ತು?
ಒಯ್ಕೋ
ನುಸಾತು.
ತಳ ಕುಂದರು.
ಒಯ್ಕೋ.
ಏನಾಯ್ತು?
ಕೈ ನುಸಾತು.
ಕೈ ನೋಸಾಕತೈತೆ?
ಆ.
ಕಮ್ಮ ಆಯ್ತಾ?
ಕಮ್ಮಾಯ್ತು, ಅದಕ್ಕೆ ನಿಂಬಲ್ಲಿ ಕೆಲಸ ಮಾಡೋದು.
ಹಾ, ಅದಕ್ಕೆ ಅವ್ವ ನಿನ್ನ ಎದಕ್ಕೆ ಇಟ್ಕೊಂದಿನ ಲಕ್ಷ ರೂಪಾಯಿ ಕೊಟ್ಟು. I am surgery doctor. Surgery doctor ಏನು ಮಟ್ಟ ಅಂಜಬ್ಯಾಡ ನೀ.
ಇಲ್ಲ ಡಾಕ್ಟ್ರೇ.
ಹಾ.
ಡಾಕ್ಟ್ರ, ನನಗೆ ಚಿನಿ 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 ಹೊಡ್ಯಾಕತ್ತೈತಿ.
ಹಾ, ಹೇಳ ಮುಂದಕ್ಕ. ಹಾ, ನಿನಗ ಚಿನ್ನಿ ಚಿನ್ನಿ ಹೊಡ್ಯಾಕತೈತಿ? ಏನ್ ಹೊಡ್ಯಾಕತೈತಿ?
ಹ್ಮ್ ಹಲ್ಲ.
ಹಲ್ಲ?
ಹಾ.
ಏ, ನಿನ್ ಹಲ್ಲಾಗ ನಾನ ಬಾಯ್ಲಿ.
ಯಾಕ್ರಿ?
ತಳ ಕುಂದರು.
ಆ ಕಡೆ. ಹಾ.
ತಳ ಕುಂದರು ಅಲೆ.
ಯಾಕ್ರಿ?
ಹಲ್ಲ ತೋರ್ಸು.
ಹಾ.
ಏ, ಹಲ್ ಹೊಡ್ಯಾಕತ್ತಿದ್ದು ಕರೇಲಿ. ಆ ಹಲ್ಲ ಲಪಡ ಬಾಳ್ ಮಾಡಾಕತ್ತೈತ್ ನೋಡು.
ಏನ್ ಮಾಡೈತ್ರಿ?
ಹೊಡೆದ್ ಬಡಿಬೇಕು.
ಯಾಕ್ರಿ?
ಏ, ನಿನ್ನೆ ಏನ್ ಮಾಡಿ ಒಲೆ ಕಾರ್ಬಾರ?
ಏನ್ ಮಾಡೀನ್ರಿ?
ಏನ್ ಮಾಡಿ?
ಏನ್ ಮಾಡೀನ್ರಿ?
ಏನ್ ಮಾಡಿ?
ನನಗ್ ಗೊತ್ತಿಲ್ರಿ.
ಆ ನಿನ್ನೆ ಬಸವಣ್ಣ ಮಗಳಿಗೆ ಗಲ್ಲ ಕಡದ್ ಬಂದೆ ಅತ್ತಲ್ಲ.
ಅಯ್ಯಪ್ಪ.
ನಿನ್ನೆ ಗಲ್ಲ ಕಡದ್ ಬಂದ್ಬಿಟ್ಟಾನ್ರಿ. ಅವ್ರ ಇವತ್ತ ಮುಂಜಾನೆ ನನ್ನ ದವಾಖಾನೆ ಬಂದು ಹೊಯ್ಕೊಳಕತ್ತ. ಆ ಮುದುಕ್ ಶಿಕ್ರ ಕಾಲ್ ಮರ್ಲೆ ಬಡಿತ ಅನ್ನಕತ್ತ.
ಡಾಕ್ಟ್ರ,
ಹಾ.
ಹಲ್ಲು ಭಾಳ ಹೊಡ್ಯಾಕತ್ತೈತ್ರಿ ಅಪ್ಪ.
ಏ ತಡಿಯಲಿ, ನಾನು ಪಕ್ಕಡ್ ತಂದು ನಿನ್ ಹಾಲು ಕಿತ್ತೇ ಬಿಡ್ತೀನಿ.
ಡಾಕ್ಟ್ರ, ಜಗತ್ತದಾಗ ಎದಕ್ಕರ ಕೈ ಹಾಕ, ಈ ಒಂದೇ ಒಂದು ಹಲ್ಲಿ ಕೈ ಹಾಕಿದ್ರ ಕುತ್ತವ್ರ ಬಿಡಂಗಿಲ್ಲ ನಿನ್ನ.
ಹಾ. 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 ಹೌದಾ? ತಡಿ ಮಗನ, ನಾನು ಪಕ್ಕಡ್ ಬಾಯ್ಲಿ.
ಹಾಕಿ ನೋಡು. ಏಯ್,
ಯಾಕ?
ಈ ಹಲ್ಲಿ ಕೈ ಹಚ್ಚಿರ ಅಭಿಮಾನಿಗಳು ಎಷ್ಟು ಮಂದಿ ಅದಾರ
ಯಾರು ಇಲ್ಲತ್ತ.
ನೋಡಲ್ಲಿ ಕೂಗ.
ಹೌದು.
ಡಾಕ್ಟ್ರ.
ಹಾ.
ಡಾಕ್ಟ್ರೇ, ತಲೆ ನೋಸಾತದ.
ಹಾ, ಏನಾಯ್ತು ಬಗಳು? ತಲೆನೂ ಸಾಕತೈತೆ.
ಅಯ್ಯೋ, ಕಮ್ಮಾಯ್ತು ಡಾಕ್ಟ್ರೇ.
ಕಮ್ಮ ಆಯ್ತಿಲ್ಲ? ನನ್ ಕಿಸ್ ಅಷ್ಟು ಪವರ್ ಅದಾವ ನಿಮಗ. ನನ್ ಕಿಸ್ ಅಂದ್ರೆ ಏನ್ ತಿಳಿದ್ರಿ?
ಅಯ್ಯಪ್ಪ. ಡಾಕ್ಟ್ರ, ಏನ್ ಶಾನಿ ಅದಿರಿ ನೀವು?
ಏನಾಯ್ತು? ಅಟ್ಟದೇನು ಒಳ್ಳೇನಾ?
ಆ ಅಲ್ಲ, ಈಕಿ ಕೈ ನುಸ್ತದ ಅಂದ್ಲು.
ಶಾನೆ, I am surgery doctor. ಹಾ.
ಅಂಥವು ಡಾಕ್ಟ್ರ್ ಎಲ್ಲಾರಿಗೂ ಎಣ್ಣೆ ಗುಳಿಗೆ ಕೊಟ್ರೆ ಆರಾಮ ಆಗ್ಲಾರೆ.
ಹ್ಮ್.
ನೀವು ಬರೇ ಒಂದು ಕಿಸ್ ಕೊಟ್ರೆ ಕೈ ಆರಾಮಾಯ್ತು.
ಹಂಗ ಅದೇನು ಒಳ್ಳೇನಾ? ನಾನ್ ನೋಡಿ ಕಲ್ಕೊನಿ.
ನಮ್ ಡಾಕ್ಟರ್ ಅಂತ ಅಷ್ಟು ಪವರ್ ಐತಿ.
ಆ ಡಾಕ್ಟ್ರ, ಮತ್ತೆ ತಲೆ ನುಸ್ತದ ಅಂದ್ಲು.
ನಾನ್ ನೋಡಿ ಕಲಿ. ಹಾ ಬಗಳು.
ಆಕೆ ಕಿಸ್ ಕೊಟ್ಟ ನಿಮ್ಮ ತಲೆ ಆರಾಮ್ ಮಾಡಿದ್ರಿ.
ಹ್ಞೂ ಮತ್ತೆ
ಎಂಥ ಡಾಕ್ಟ್ರಿ ಡಾಕ್ಟ್ರ ನೀವು?
ಅಟ್ಟ ಶಾಣೆ ಅದೇನೋಲೇನ
ಆದ್ರೂ ನೀವು ಮನುಷ್ಯರಲ್ಲ ರೀ.
ಏನೋ
ಮನುಷ್ಯರೇ ಅಲ್ರಿ ನೀವು.
ನೀ ದನ ಕೊಟ್ಟಿಯಲ್ಲೇ.
ಏ ಹಂಗಲ್ಲ ಡಾಕ್ಟ್ರ, ಮನುಷ್ಯರಲ್ಲ ಅಂದ್ರೆ ದೇವ್ರ ಅಂದಂಗ.
ಏ ದೇವ್ರಂದಂಗ ಏನೋ ನಾ ಬ್ಯಾರನೇ ತಿಳ್ಕೊಂಡೆ ನೋಡ್ಲಿ.
ಹಾ ಏ ಡಾಕ್ಟ್ರ, ನಾವು ಒಂದರ ಬಡವ್ರು ಇದ್ದಂಗೆ ಅದೇವು.
ಹಾ ಹಾ
ನಮಗೂ ದವಾಖಾನಿಗೆ ಆ ಕಡೆ ಈ ಕಡೆ ತೋರ್ಸಂಗಿಲ್ಲ.
ಹಾ
ನನಗೊಂದರ ಮೂಲಾದಿ ಆಗೈತಿ,
ಎಲ್ಲಾಗೈತಿ?
ಬಗಲಾಗೈತಿ.
ಬಗಲಾಗ?
ಏ ಡಾಕ್ಟ್ರ, ಮೂಲಾದಿ ಬಗಲಾಗಕ್ಕದನು ಮುಕ್ಕಳಾಗೈತಿ.
ಹಾ ಹಾ ಅಲ್ಲ ಇವನು ನಿನ್ನ ಮುಕ್ಕಳ್ಯಾಗ.
ಹಾ
ಹಾ ಏನ್ ಮಾಡ್ಬೇಕು ಅದಕ್ಕ?
ಅದಕ್ಕೆ ರೀ ಆ ಕೈಗೆ ಕಿಸ್ ಕೊಟ್ಟಂಗ, ತಲೆ ಕಿಸ್ ಕೊಟ್ಟಂಗ ನನಗೊಂದರ ಕಿಸ್ ಕೊಟ್ಟು ಬಿಡಲ್ಲ.
ಹಾ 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 ಏ ನಿಮ್ಮ ಅವನ ಹಾ ಪಡಿಸಿ ಮಕ್ಕಳ್ರೆ ಅಕ್ಕಿರಿಲ್ಲ ಎಲ್ಲಿ ಅವ್ರ ಗಂಟು ಬಿದ್ದಿರಿ?
ಏ
ಮುಕ್ಕಳ ಕಿಸ್ ಕೊಡ ಅನ್ನಕ ನನ್ನೇನ್ ಮಾಡಿ ಹೊಲೆ ನೋನ ಹೊರಲೆ ಎಲ್ಲಿವ್ರು ಎಲ್ಲಿವ್ರು ಗಂಟು ಬೀಳ್ತೀರಿ ಹೊಲೆ? ಮುಕ್ಕಳ ಕಿಸ್ ಕೊಡತ್ ಯಾರೋ ಕೊಡ್ತೀನಿ ಅನ್ಕೋ ಅವನಿಗೆ.
ಏನ್ ಡಾಕ್ಟ್ರ್ ಅಮರನ
ಹಾ ನೋಡಲ್ಲಿ ಅವನವನ ಎಲ್ಲಿ ಎಷ್ಟು ಹೊಲೆ ಸಾಕ್ಷಿ ಮಗ ಹೋಗಲೆ. ಅವನ ನಮ್ಮ ದವಾಖಾನೆ ಕೆಲ್ಸಕ್ಕೆ ಬಂದೀನಿ.
ಡಾಕ್ಟ್ರ, ನಮ್ಮದು ಆಗಬಾರ್ದಾಯ್ತು ಅಪ್ಪ.
ಹಾ ಏನಾಗಲ್ಲ ಐತಿ
ನಿನ್ನೆ ರೀ
ನಿನ್ನೆ
ನಮ್ಮ ಅಪ್ಪ ಸತ್ತಳ್ರಿ, ನಮ್ಮ ಅಪ್ಪ ಸತ್ತಳ್ರಿ.
ನಿಮ್ಮ ಅಪ್ಪ ಏನಾಗಿತ್ತು?
ಅವಾಗ ಆರಾಮಿದ್ದಿಲ್ಲ ನೋಡ್ರಿ.
ಆ ಸುಳೆ ಮಗಗ ಎದ್ರ ಸಂಬಂಧ?
ಹ್ಞೂ ರೀ. ಅದಕ್ಕೆ ರೀ ಊರಾಗಿನ ಮಂದಿ ಎಲ್ಲ ಬಂದ್ರಿ.
ಹಾ
ಏ ತಮ್ಮ, ನಿಮ್ಮ ಅಪ್ಪ ಸತ್ರಿ ಏನಾಯ್ತು?
ಊರಾಗಿನ ಮಂದಿ? ಹಾ ಹಾ
ನಾವೆಲ್ಲ ದೈದವ್ರು ನಿಮ್ಮ ಅಪ್ಪ ಆಗಿರ್ತೇವೆ, ಯಾಕೆ ಅಳ್ತೀಯಪ್ಪ ಅಂದರು.
ಹಾ
ಬರಬರಿ ಇಲ್ರಿ?
ಅವರು ನಿಮ್ಮ ಅಪ್ಪ ಸತ್ತಿರ್ತಾನ, ಅವರು ಕರೆ.
ಹೌದಲ್ಲ?
ಅವ್ರ ಮಾತು ಕರೆ ಬಿಡು.
ನಿನ್ನೆ ಚಂಜಿನ ನಮ್ಮ ಅವ್ವ ಸತ್ತಳ್ರಿ.
ನಿಮ್ಮ ಅವ್ವ ಆಕಿಗೆ ಏನಾಗಿತ್ತು?
ಹ್ಞೂ ರೀ. ಯಾಕೆ ಪಿಡು ಬ್ಯಾನ್ ಬಂದಿತ್ತಾಳ್ರಿ.
ಅಂಥದ್ದು ಏನಾಗಿತ್ತು ಲೇ ಪಾಪ?
ಅದಕ್ಕೆ ರೀ ನಮ್ಮ ಅವ್ವ ಸತ್ತ ಕೂಡಲೇನೆ ಈ ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಬಂದ್ರಿ.
ಹಾ ಹಾ ಹಾ
ಏ ತಮ್ಮ, ನಿಮ್ಮ ಅವ್ವ ಸತ್ರಿ ಏನಾಯ್ತು?
ಹಾ
ನಿಮ್ಮ ಅವ್ವ ಸತ್ರು ಸಾಯಕ ನಾವೆಲ್ಲರೂ ನಿಮ್ಮ ಅವ್ವ ಆಗಿರ್ತೇವಪ್ಪ, ಯಾಕೆ ಅಳ್ತೀಯ ಅಂತಂದ್ರು.
ಹಾ
ಬರಬರಿ ಇಲ್ರಿ
ಬರಬರ್ರಿ ಅದು ಪಾಪ ನಿಮ್ಮ ಅವ್ವ ಸತ್ತಿರ್ತ ರಮ್ಸಾಕ್ ಬಂದಾರ.
ಡಾಕ್ಟ್ರ? ಹೌದಲ್ಲ?
ಹಾ ಹಾ ಮುಂದಿಂದ ಹೇಳು.
ಚಂದಾಗ ಬರ್ಕೊ ಇದನ್ನ. ನಿನ್ನೆ ಚಂದಿನ ನಾನು ಏನ್ ಸತ್ತಳ್ರಿ.
ನಿನ್ನೆ ಆಕಿಗೆ ಏನಾಗಿತ್ತು?
ಹಾ ಮತ್ರಿ ಏನಕ್ಕ ಹೊಲ್ದಕ್ಕ ಅಪ್ಪ ಸತ್ತಾಗ ಅಪ್ಪ ಆಗಿರ್ತೇವಂದ್ರು, ಅವು ಸತ್ತಾಗ ಅವು ಆಗಿರ್ತೇವಂದ್ರು, ಹೆಂಡತಿ ಸತ್ತಾಗ ಒಬ್ಬಕ್ಕೆರ ಹೆಂಡತಿ ಆಗಿರ್ತೇವ ಅಂದ್ರ
ಹ್ಮ್ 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 ಏ ನಿಮ್ಮ ಅವನ ಹಾ ಪಡಿಸಿ ಮಗನೇ, ಯಾರು ಎಂತ ಬೇಕು ಅಲ್ಲೇ ನಿನಗೆ?
ಮತ್ತೆ ಅವರೇ ಕೇಳ್ಬೇಕು ಹಂಗ.
ಆ
ಅದಕ್ಕೆ ನೋಡ್ರಿ ಅಭಿಮಾನಿ ಬಂಧುಗಳೇ, ಇವ ಶಂಕರೇ ಅಂತ ಹೇಳಿ ಯೂಟ್ಯೂಬ್ದಾಗ ನಮ್ ಕೂಡ ಒಳ್ಳೆ ಪಾತ್ರ ಮಾಡ್ಯಾನ. ಇವತ್ತು ಅವರು ನಾವು ವೇದಿಕೆ ಮ್ಯಾಗ ಸ್ಕಿಪ್ಟ್ ಮಾಡಕ್ಕೆ ಕೂಡೇವಿ.
ಗೊತ್ತಾಯ್ತು.
ಏನೋ ಒಂದು ಹೆಚ್ಚು ಕಡಿಮೆ ಆದ್ರೆ ತಮ್ಮ ಉತ್ತರ ಕರ್ನಾಟಕದ ಕಲಾವಿದ ಶಂಕರೇ ಮಾಡ್ಯಾನ ತಿಳ್ಕೊಂಡು ಇಲ್ಲಿವರೆಗೆ ಎಷ್ಟು ಜನರಿಗೆ ಮನಸ್ಸಿಗೆ ಬಂದದ ಆ ಶಂಕರನ್ ನೋಡ್ಯಾರ ಮಾಡ್ರಿ, ನಮ್ಮನ್ನ ನೋಡ್ಯಾರ ಮಾಡ್ರಿ, ಈ ಅಕ್ಕನ್ ನೋಡ್ಯಾರ ಮಾಡ್ರಿ, ಒಂದೆರಡು ಚಪ್ಪಾಳಿಗೆ ಹೊಡೀರಿ.
ಅವನೇ ನೋಡ್ಯಾರ ಮಾಡ್ರಿ, ಇವನಿಗೆ ಚಪ್ಪಲಿ ಹೊಡ್ರಪ್ಪ ಇವನಿಗೆ.
ಏಯ್ ಚಪ್ಪಾಳಿಗೆ ಹೊಡೆ ಹಿಂಗಂದೆ.
ಮತ್ ನಾ ಏನ್ ಹೊಯ್ಕೊಂಡೆ? ಹಾ ಎಲ್ಲರೂ ಹೆಂಗದಿರಿ ಹುಣಸಿ ಮಂದಿ?
ಏ ಹಾಕದೇರಿ, ಎಲ್ಲಿ ಕಾಣಲ್ಲೇ ಆಗ್ಯಾರ ನಮ್ಗ. ಹಾಕದೇರ ಅಲ್ಲಿ ಕೂತಾರ ನೋಡ ಅಲ್ಲಿ.
ಬರ್ಲಿ ಜೋರಾಗಿ ಚಪ್ಪಾಳೆ.
ಬಾ ಹೋಗುಂ ಬಾ.
ಹ್ಮ್, ಹೋಗ್ ನಡಿ.
ಮೈಕ್ ಕೊಟ್ಟು ಹಂಗ ಮತ್ತೆ ಅವು ತೊಗೊಂಡ್ ಹೋಗಿರಿ.
ಹಾ ಹೌದು, ಕೊಟ್ಟು ಹೋಗ್ತೀನಿ.
ಹಾ.